ಏನಣ್ಣ ರೇಟು?
ಇಪ್ಪತ್ತೊಂದು ಸಾವಿರ ರೂಪಾಯಿ ಹೇಳ್ತೀನಿ.
ಇಪ್ಪತ್ತೊಂದು ಸಾವಿರ.
ಸರ್ ಇದೇನಂತ ಇದು
ಯೂಟ್ಯೂಬ್ ಏನು ರೇಟ್ ಹೇಳ್ತಿದ್ಯಾ?
ಅಣ್ಣ? ಮೂವತ್ತೆರಡು ಹೇಳ್ತೀನಿ.
ಮೂವತ್ತೆರಡು ಎರಡು ಸೇರಿ.
ಹಾಂ.
ಅಮ್ಮ ತಂದುಬಿಟ್ಟಿದೆ.
ಏನು ಮಾಡೋದು?
ಮನೆ ಮನೆ ಹತ್ರ ಮೇಯ್ಸಿರೋದಾ? ಏನು ರೇಟ್ ತಾಯಿ?
ಒಂದು ಮರಿ ಏಳು ಸಾವಿರ.
ಹೌದು.
ಅಷ್ಟು ಕೇಳಲ್ಲ, ಕಮ್ಮಿ ಕೇಳ್ತಾರೆ.
ಹಾಂ, ಬಿತ್ತನೆ ಅಲ್ವಾ, ದುಡ್ಡಿಲ್ಲ. ಮರಿಗಳು ಚೆನ್ನಾಗವೆ. ಏನು ರೇಟ್ ಅಣ್ಣ ಇವು? ಗೊತ್ತಾ ಏನು ರೇಟು?
ಹಾಂ, ರೈಟ್ ಇವು
ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರಕ್ಕೆ ಹೇಳ್ತಾರೆ ಯಜಮಾನರು, ಹೋಗಲ್ಲ ರೇಟು.
ಹದಿನಾರು ಕೇಳ್ಕೊ ನೋಡ್ದ ತಾಲಿ ಕಟ್ಟಿಗೆ ಹಂಗೆ ಬೆಲೆ.
ಏನು ರೇಟ್ ಹೇಳ್ತಾ ಇದೀಯಾ? ನೀನೇನು ರೇಟ್ ಹೇಳ್ತೀಯ?
ಅವ್ರ ಓನರು
ಎಂಟೆಂಟು ಹದಿನಾರು ಹೇಳ್ತಾ ಇದ್ದೀನಿ. ಹದಿನಾರು ಹೇಳ್ತಾರೆ. ನಿಂದು ಅದಾ? ಎಂಟೆಂಟು ಹದಿನಾರು ಹೇಳ್.
ಅಕ್ಕ ಏ ಮೇಲೆ ಕೇಳಲಿಲ್ಲ, ಕೆಳ ಕೇಳಲಿಲ್ಲ.
ಏನೋ ಮಾಡ್ತಾ ಇದ್ದೀವಿ ಸ್ವಾಮಿ.
ವ್ಯಾಪಾರ ಮಾಡ್ತಾ ಇದೀವಪ್ಪ ನಾವು.
ಓ ಕ್ಯಾಮರ್ದು ಇದು ವಿಡಿಯೋ ಮಾಡ್ತಾ ಇದ್ದಾರೆ ಯೂಟ್ಯೂಬ್
ಹಾಂ
ವಿಡಿಯೋ ಮಾಡ್ತಾ ಇದ್ದೀರಾ?
ಹಾಕ್ಬೇಕು.
ನೋಡಿ, ಯಜಮಾನ್ರಿಗೆ ಗೊತ್ತು.
ಹಾ,
ಯೂಟ್ಯೂಬ್
ಏನು ರೇಟ್ ಹೇಳ್ತಾ ಇದ್ದೀರಾ?
ಏನಿಲ್ಲ, ಇಪ್ಪತ್ತಾರು ಸಾವಿರ ಹೇಳ್ತೀವಿ ಈಗ ಎರಡಕ್ಕೆ.
ಇಪ್ಪತ್ತೆರಡು. ಎರಡು.
ಇಪ್ಪತ್ತಾರು.
ಏಯ್ ಹೋಗಲ್ಲ ಇಪ್ಪತ್ತಾರಕ್ಕೆ ಹೋಗಲ್ಲ.
ಯಾ ಯಾಕೆ?
ನಾವು ಎಷ್ಟೋ ಸಂತೆ ಸುತ್ತೀವಿ, ಎಷ್ಟೋ ಸಂತೆ ಸುತ್ತೀವಿ ಗೊತ್ತಿಲ್ವಾ?
ಯೂಟ್ಯೂಬ್ಗೆ ಅವರು ಎಲ್ಲಾ ಕಡೆ ಸಂತೆ ಬರ್ತಾ ಇರ್ತಾರೆ. ಇವತ್ ಮಾಗಡಿಗೆ ಬಂದಿದ್ದಾರೆ.
ಏ ಇದು ಸಖತ್ತಾಗಿದೆ
ಯಾಕೆ ಕಣ್ಣಲ್ಲಿ ನೀರ್ ಆಗ್ತದಲ್ಲ?
ನೋಡಕ್ ಚೆನ್ನಾಗಿದೆ ಇದು.
ಏನಿಲ್ಲ, ಯಾಕೆ ಕಣ್ಣಲ್ಲಿ ನೀರಾಗ್ತದೆ
ಏನು ರೇಟ್ ಇದೆ ಇವರ?
ಸ್ವಾಮಿ? ಹದಿಮೂರು ಸಾವಿರ ಹೇಳ್ತಾನೆ.
ಹತ್ತು ಸಾವಿರ ಕೊಡು ಅಂತವ್ರೆ.
ಹಾಂ,
ಹತ್ತು ಸಾವಿರ ಯಾವ
ಹದಿಮೂರು ಅವ್ರು ಹೇಳ್ತಾರೆ. ಹತ್ತು ಸಾವಿರಕ್ಕೆ ನಾನು ಯಾಕೆ ಹತ್ತು ಸಾವಿರ ಕೊಡು ಅಂತ ಹೇಳಿ ನಾನು
ಕುರಿ ಓನರ್ ಯಾರು?
ಇವ್ರು ಇವ್ರಣ್ಣ
ಮತ್ತೆ ನೀನು ಯಾಕೆ ಮಧ್ಯ ಬರ್ತೀಯಾ?
ಆ ನೋಡಿ ಹಂಗೆ ಇವರು ಹೆಂಗೆ ಇವರು ದಲ್ಲಾಳಿಗಳು ನೋಡಿ ಹಿಂಗೆ
ಹೇಳ್ದಪ್ಪ.
ಹಾಂ,
ಇಲ್ಲಪ್ಪ, ನಾವು ದಳ್ಳಾಳ್ಗಳ, ನಾವು ರೈತನೇ.
ಮಾಡೋದು, ಈ ರೈತರುಗಳನ್ನ ನೋಡಿ ಹಿಂಗೆ ಕೆಡವಿ ಹಾಕಿ ದಬಾಕಂತ ಉಳ್ಳಿಸಿ ಹಿಂಗ್ ಮಾಡೋದು ಇವರು.
ಹದಿನೈದು ಹೇಳ. ಅಯ್ಯೋ, ಉಲ್ಟಿಸ್ಬಿಟ್ಟು ಎರಡು ಎಕರೆ ಜಮೀನ್ ತಗೋಣ ಅಂತ ನಿಂತವ.
ಅಲ್ಲ ಅಲ್ಲ, ದಲ್ಲಾಳಿಗಳು ಸ್ವಾಮಿ
ಐದು ಎಕರೆ ತೊಗೊಳ್ಳೋಣ.
ಐದು ಎಕರೆ ತಗೋಣ.
ತಗೊಳ್ಳೋ ಪ್ರಶ್ನೆ ಅಲ್ಲ, ಒಂದ್ ಲೆಕ್ಕಾಚಾರ ಇರಬೇಕು. ನಾವ್ ಹೇಳದ್ನ ವ್ಯಾಪಾರ, ನಾನು ಹದಿಮೂರು ಸಾವಿರ ವ್ಯಾಪಾರ ಹೇಳ್ತಾ ಇದ್ದೀನಿ.
ಕೋಳಿ ಏನು ರೇಟ್ ಕೊಡ್ತೀಯ? ನೀನೇನು ರೇಟ್ ಬಿಡ್ಬೋದು ಕೈಗೆ?
ನಾನು ಹತ್ತುವರೆ ಹನ್ನೊಂದು ಬಂದ್ರೆ ಕೊಡ್ತೀನಿ.
ನೋಡ್ರಾ, ಬಂದರು ಅಲ್ಲಿಗೆ ನಿನ್ನ ರೇಟ್ಗೆ
ಅವ್ರು ಹತ್ತು ಸಾವಿರ ಒಳಗಡೆ ಹೇಳ್ತಾರೆ ವ್ಯಾಪಾರ.
ಮರಿ ಚೆನ್ನಾಗೈತೆ.
ಕಾಲ್ ಕಾಲ್ ಕೆಜಿ.
ಹಾ, ಎಂಟೂವರೆ ಬಹಳ.
ಗುರುಗಳೇ, ವಾತ್ಗಳು ಎರಡ ನೋಡಿ.
ಎಂತಿದ್ರ
ಮೂರು ಎರಡು ವಾತ, ಒಂದು ಹೆಣ್ಮರಿ ಐತೆ ಸರ್.
ಏನು ರೇಟು?
ಎರಡು ಇಪ್ಪತ್ತು ಹೇಳ್ತೀನಿ, ಇದೊಂದು ಏಳುವರೆ ಹೇಳ್ತೀನಿ.
ಅದ್ರ ಜೊತೆ ಇಪ್ಪತ್ತು ಹೇಳ್ತೀಯಾ?
ಎರಡು ಹತ್ತು ಸಾವಿರ ಆಯ್ತು ಆಯ್ತು.
ರೈತರು ಅವ್ರು ಹೇಳ್ತಾರೆ ರೇಟ್ ಆಗಬೇಕು.
ಎಲ್ಲ ಕಮ್ಮಿ ಕೇಳ್ತಾರೆ.
ದುಡ್ಡಿಲ್ಲ ಬಿತ್ತನೆ ಈಗ ಎಲ್ಲೈತೆ ರೈತರ ಹತ್ರ ದುಡ್ಡು? ಇದು ನಮ್ಮ ಕುರಿ, ಮಾಗಡಿಯ ಕುರಿ ಸಂತೆ. ಇದು ನೋಡಿ ಎರಡು ಮರಿ ಚೆನ್ನಾಗಿದೆ. ಏನು ರೇಟ್ ಹೇಳ್ತಾ ಇದ್ರು ಮರಿ? ಸರ್ಕ್ ಅಂತ ಬರ್ತದೆ, ಸರ್ಕ್ ಅಂತ ಬರ್ತದೆ. ಏ ಮಾತಾಡಿ ಸ್ವಾಮಿ, ಎಲ್ಲ ಇದೆ ಕುರಿಗಳು? ಕುರಿಗಳು ಬೇಕು, ಬೇರೆ ಕುರಿ ಓನರ್ ಹತ್ರ ಆಗಲ್ಲ.
ಅದೇ
ತೋಳೋರು ಕುರಿ ರೈತರಿಗೆ ಮಾಡೋದು ನಾವು. ನೋಡ್ರಿ ಹಗ್ಗ ಪಗ್ಗ ಎಲ್ಲ. ಹಾಂ, travelwithrao zero four. ನೋಡಿ ಹಗ್ಗಗಳು ಏನು ಬೇಕು, ಎಂಥ ಹಗ್ಗಗಳು ಬೇಕು ಎಲ್ಲ ಇದೆ ನೋಡಿ. ಮೂತಿಗೆ ಹಾಕೋದು ಮಾಸ್ಕ್ ನೋಡಿ, ಇದು ಒಳಗೊಂದ್ಬಿಟ್ಟಿದೆ, ಇಟ್ಕೊಂಬಿಡಪ್ಪ ಹಂಗೆ ಚೀಲದಲ್ಲಿ ಹಾಕೊಂಬಿಡ. ಅದು ಯಾವ್ದೋ ಗೊತ್ತಿಲ್ಲ. ಏ ನಿಂತೇನಾ? ಏನು ರೇಟ್ ಹೇಳ್ತಿದ್ಯಾ ತಾಯಿ ಮರಿ? ಹಾಂ, ಹತ್ತು ಸಾವಿರ ಹೇಳ್ತಾ.
ಇವೆಲ್ಲ ನಾಟಿ ಕಣೋ, ನಾಟಿ.
ಹೆಂಗೆ ಜೊತೆ ಸಮಯ? ಮೂವತ್ತೈದು.
ಏನಣ್ಣ ಕೊಡೋದು ಒಂದು ರೇಟ್?
ಏನು ಬೇಕು ಹೇಳ್ರಿ ಎಲ್ಲ. ನೋಡಿ ಯಜಮಾನ್ರು ರೈತರು ತಗೋತಾವ್ರೆ ಬಿತ್ತನೆ ಮಾಡೋಕ್ಕೆ.
ಇನ್ನೇನಪ್ಪ ಮಾಡೋದು? ಏನು ಟಿ ವಿ ಲೈನ್ ತತ್ತಿದ್ದೀರಾ ಮಾಡ್ತಿದ್ದೀರಾ?
ಹಾಂ, ಏನು ರೇಟ್ ಹೇಳ್ತಾವ್ರೆ? ಹಾಂ, ಎಷ್ಟು ಹಾಕ್ಬೋದು ನೇಗ್ಲು?
ಮುನ್ನೂರೈವತ್ತು.
ಇದು ಇದು
ಎರಡೇ ಎರಡೇ ಎರಡು ತುಪ್ಪು, ಎರಡೇ ಕೊಡ್ಲು.
ಎರಡೇ ಕೊಡ್ಲಾ?
ಟಿ ವಿ ಲೈನರು
ಯಜಮಾನ್ರು ನೋಡಿ ಕಾಲು ಡ್ಯಾಮೇಜ್ ಇದ್ದರೂ ಬಂದು ಅದೇ ಕೆಲಸ ಮಾಡ್ತಾರೆ, ಅವ್ರ ವೃತ್ತಿ ಅದು.
ಕೆಡದ ಹೊಟ್ಟೆ ಕೊಟ್ಟವನಲ್ಲ.
ಅದಕ್ಕೆ ಇದು ಏನು ರೇಟು? ಕೈನಲ್ಲಿ ಇಟ್ಕೊಂಡಿರೋದು ಮೇಣಿ.
ಮೇಣಿ ಮೇಣಿ
ನಮಗೆ ಚಿಕ್ಕ ಹುಡುಗರಿದ್ದಾಗ ಮೇಣಿ ಹಾಲು ಕುಡಿಸ್ತೀನಿ ಅಂದ್ಬಿಟ್ಟು ಚೆನ್ನಾಗಿ ಒತ್ತು ಬಿಡ್ತಿದ್ರು ಕೈ.
ಹಾಂ, ನಮ್ಮ ಆಳುಗಳು ಕರ್ಕೊಂಡು ಹೋಗ್ತಿದ್ವಲ್ಲ, ನಾನು ಏ ಬಾ ಮೇಣಿ ಅನ್ ಕುಡು, ಮೇಣಿ ಹಾಲು ಎಲ್ಲೋ ಕುಡ್ತಾರೆ ಅಂದ್ಬಿಟ್ಟು ಕೈ ಹಾಕಿ ಚೆನ್ನಾಗಿ ಒತ್ಬಿಟ್ಟು ಇಟ್ಬಿಡ್ತಿದ್ರು.
ಕುಡ್ದಿದ್ದೀರ ನೀವು? ನೋಡಿ, ಅದು ಗ್ಯಾಪ್ ಐತಲ್ಲ ಮೇಣಿ ಹಾಲು.
ಏನೋ ಹಳ್ಳಿ ಜೀವನ ನಾವು ಮಾಡಿದೀವಪ್ಪ. ನೋಡಪ್ಪ, ಏನೇನು ಬೇಕು ಐಟಮ್. ಹಾಂ, ನೆಲಮಂಗ್ಲ ನೆಲಮಂಗ್ಲ ನೀನು ಬತ್ತಿ ಟಿವಿಲಿ.